ಶುಭೋದಯ ಫ್ರೆಂಡ್ಸ್, ಎಲ್ಲರಿಗೂ ಶುಭ ಮುಂಜಾನೆ. ನೋಡಿರಿ, ಇವತ್ತು ನಾನು ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದೆ. ಅಂದ್ರೆ ಏಳೋದ್ರಾಗ ಒಂದು ಸ್ವಲ್ಪ 5:15 ಆಯಿತು. ಎದ್ದು ಫ್ರೆಶ್ ಆಗಿ ಮುಖ ಎಲ್ಲ ತೊಳ್ಕೊಂಡು ಬ್ರಷ್ ಮಾಡಿ ಹೊರಗೆ ಬಂದು ನೋಡ್ತೀನಿ, ಇನ್ನೂ ಕತ್ತಲೆ ಇತ್ತು. ನೋಡಿರಿ, 5:45 ಆಗಿತ್ತು ಟೈಮಿಂಗ. ಯಾಕಂದ್ರೆ ಶುಕ್ರವಾರ ಅಲ್ರಿ ಇವತ್ತು, ಲಾಸ್ಟ್ ಕೊನೆ ಶುಕ್ರವಾರ ಶ್ರಾವಣದ್ದು. ಹಾಗಾಗಿ ಪೂಜೆ ಎಲ್ಲ ಇತ್ತು ಮತ್ತು ಸ್ಕೂಲಿಗೂ ಬೇಗ ಹೋಗಬೇಕಾಗಿತ್ತು ಇವತ್ತು, ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಬೇಗನೆ ಎದ್ದು ಹೊರಗಿನ ಕಸ ಎಲ್ಲ ಗುಡಿಸಿ ರಂಗೋಲೆಲ್ಲ ಹಾಕಿ, ಆಮೇಲೆ ಫಸ್ಟ್ ನಾನು ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿಂದ ಸ್ವಲ್ಪ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದು ಅಭ್ಯಾಸ ನೋಡಿರಿ ನನಗೆ. ಈ ಮಸ್ಟ್ ಚಳಿಗಾಲದಾಗಂತೂ ಕುಡ್ದೇ ಕುಡಿತೀನಿ, ಬೇಸಿಗೆ ಕಾಲದೊಳಗೆ ಅಷ್ಟು ಕುಡಿಯಂಗಿಲ್ಲ ರೀ. ಯಾಕಂದ್ರೆ ಆಲ್ರೆಡಿ ಹೊರಗಡೆ ಹೀಟ್ ಇರುತ್ತಲ್ಲ, ಆವಾಗ ತಣ್ಣೀರು ಕುಡಿತೀನಿ ರೀ. ಇದೊಂದು ಅಭ್ಯಾಸ ಇತ್ತಂದರೆ ಏನಾದರೂ ದೇಹದೊಳಗೆ ಟಾಕ್ಸಿನ್ಸ್ ಇರ್ತಾವೆ ನೋಡಿರಿ, ಅವೆಲ್ಲನೂ ರಿಮೂವ್ ಆಗ್ತಾವೆ. ನಾವು ಒಂದು ಗ್ಲಾಸ್ ಅಥವಾ 2 ಗ್ಲಾಸ್ ನೀರು ಕುಡಿದ್ವಿ ಅಂದರೆ ಅಟ್ಲೀಸ್ಟ್ ಒಂದು ಗ್ಲಾಸ್ ಆದರೂ ಕನ್ಸ್ಯೂಮ್ ಮಾಡಬೇಕು ರೀ ನಾವು ಬಿಸಿನೀರು, ನಮಗೆ ಒಳ್ಳೆಯದು. ನೋಡಿರಿ, ನಾ ಎಷ್ಟು ಕತ್ಲು ಕತ್ಲದ ಹೊರಗಡೆ, ಹೊರಗಿನ ಕಸ ಗುಡಿಸಿ ಆಮೇಲೆ ರಂಗೋಲಿ ಎಲ್ಲ ಹಾಕಿ ಅಷ್ಟೊತ್ತೊಳಗೆ ಬೆಳಕಾಯ್ತು ರೀ. ಈ ಥರ ರಂಗೋಲಿ ಹಾಕಿ ನೋಡಿರಿ ಇವತ್ತು ಶುಕ್ರವಾರದ್ದು. ಇದೆಲ್ಲ ಮಾಡೋದ್ರಾಗನ ಒಂದು 20 ಮಿನಿಟ್ಸ್ ಬೇಕು ನೋಡಿರಿ ಟೈಮಿಂಗ, ಅಷ್ಟು ಬೇಕೇ ಬೇಕು. ಇಲ್ಲ ಅಂತಂದ್ರೆ ಬೇಗ ಎದ್ರೆ ಅಷ್ಟು ಆಗ್ತಾವ್ರಿ ಇವೆಲ್ಲ ಕೆಲಸಗಳು. ಇಷ್ಟು ಮುಗಿಸ್ ಆಮೇಲೆ ನೀರಿಟ್ಟಿದ್ದೆ ಸ್ನಾನ ಮಾಡೋಕೆ. ಸ್ನಾನ ಮಾಡಿ ಬಂದು ಅಡುಗೆ ಮಾಡಿದ್ರಾಯ್ತು ಅಂಥೇಳಿ ಇವತ್ತು ಹೋಳಿಗೆ ಮಾಡಿದ್ರಾಯ್ತು. ಯಾಕಂತಂದ್ರೆ ಪೂಜೆ ಎಲ್ಲ ನಮ್ಮ ಅತ್ತೆ ಮಾಡ್ತಾರೆ, ನಾನು ಅಡುಗೆ ರೆಡಿ ಮಾಡಿಕೊಡ್ತೀನಿ. ಹೋಳಿಗೆನೂ ಅವರೇ ಮಾಡ್ತಾರೆ, ಜಸ್ಟ್ ಪ್ರಿಪೇರ್ ಮಾಡಿ ಎಲ್ಲ ರೆಡಿ ಮಾಡಿಕೊಡೋದು ಒಂದೇ ಕೆಲಸ ಇರುತ್ತೆ ರೀ, ಮಿಕ್ಕಿದ್ದೆಲ್ಲ ನಾನು ಮಾಡ್ತೀನಿ. ಸ್ನಾನ ಮಾಡಿಂದನ ಮಾಡಬೇಕು, ಮಾಡಿದ್ರಾಯ್ತು ಅಂಥೇಳಿ ಆಮೇಲೆ ಹಿಟ್ಟು ನಾದಿ, ಎರಡು ಥರ ಹಿಟ್ಟು, ಚಪಾತಿ ಹಿಟ್ಟು ಆಮೇಲೆ ಹೋಳಿಗೆ ಹಿಟ್ಟು ನಾದಿ ಫ್ರಿಜ್ಜೊಳಗಿಟ್ಟು. ಯಾಕಂದರೆ ಆಮೇಲೆ ಈರುಳ್ಳಿ ಎಲ್ಲ ಹೆಚ್ಕೊತ ಕುಂತ್ವಿ ಅಂತಂದ್ರೆ ಅದಾಗಂಗಿಲ್ಲ. ಮತ್ತು ಈರುಳ್ಳಿ ಹೆಚ್ಚಿದ ಕೈಯಿಂದ ಹಿಟ್ಟು ನಾದಿದ್ವಿ ಅಂದ್ರೆ ಚಪಾತಿ ಚೆನ್ನಾಗಿ ಬರಂಗಿಲ್ಲ ಅಂತಂತಾರೆ. ಹಾಗಾಗಿ ಫಸ್ಟ್ ಹಿಟ್ಟು ನಾದಿಟ್ಟು ಫ್ರಿಜ್ ಒಳಗೆ ಇಟ್ಬಿಟ್ಟೆ ರೀ ಅದನ್ನು, ಸ್ವಲ್ಪ ನೆನೀಲಿ ಅಂಥೇಳಿ. ನೆನೆದ್ರೆ ಚಪಾತಿ ಮಸ್ತ್ ಸಾಫ್ಟಂಗೆ ಬರ್ತಾವಂಥೇಳಿ. ಆಮೇಲೆ ಈರುಳ್ಳಿ ಎಲ್ಲ ಹೆಚ್ಕೊಂಡು ನಾಷ್ಟಾಕ್ಕೆ, ಆಮೇಲೆ ಬಾಕ್ಸಿಗೆ ಚಪಾತಿ ಪಲ್ಯ ಅನ್ನ ಸಾರು ಕಟ್ಕೊಂಡ್ರಾಯ್ತು ಅಂಥೇಳಿ ಪಲ್ಯ ಮಾಡಾಕತ್ತೀನಿ ನೋಡಿರಿ ಇವಾಗ. ಅಷ್ಟಾದಮೇಲೆ ನೆಕ್ಸ್ಟ್ ಏನೇನು ಅಡುಗೆ ಮಾಡಿ ನೋಡಿರಿ. ಇವತ್ತು ಹೆಸ್ರು ಕಾಳು ಪಲ್ಯ ಮಾಡಿದ್ದೆ, ಬದ್ನೆಕಾಯಿ ಪಲ್ಯ, ಆಮೇಲೆ ಕಟ್ಟಿನ ಸಾರು. ಯಾಕಂದ್ರೆ ಬೇಳೆಗೆ ಹಾಕಿದ್ನಲ್ರಿ, ಅದ್ರದ್ದು ಕಟ್ಟು ಬಂದಿರುತ್ತಲ್ಲ, ಅದ್ರ ಸಾರು ಚಲೋ ಆಗುತ್ತೆ. ರೈಸು, ನಾಷ್ಟಾಕ್ಕೆ ಅವಲಕ್ಕಿ ಮಾಡಿದ್ದೆ.
ಆಯ್ತು ನೋಡಿರಿ, ಬಾಕ್ಸ್ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಯಾಕಂದ್ರೆ ಆಮೇಲೆ ಮತ್ತೆ ಗಡಬಡಿ ಒಳಗೆ ಅಲ್ಲೇ ಆಗಲ್ಲ ಅಂಥೇಳಿ ಬಾಕ್ಸ್ ರೆಡಿ ಮಾಡಿಟ್ಕೊಂಡು ಸ್ವಲ್ಪ ಇನ್ನೂ ಮಿಕ್ಕಿದ್ದ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿ ರೆಡಿ ಆದೆ ಸ್ಕೂಲಿಗೆ. ನನ್ನ ಮಗನೂ ರೆಡಿ ಆಗ್ಯಾನ ನೋಡ್ರಿ ಇಲ್ಲಿ. ರೆಡಿಯಾಗಿ ಕರ್ಚೀಫ್ ಫೋಲ್ಡ್ ಮಾಡಾಕತ್ತಿದ್ದ ಅವ. ನೀಟಂಗೆ ಮಾಡ್ತಾನೆ ರೀ ಅದು ಕರ್ಚೀಫ್ ಫೋಲ್ಡ್ ಮಾಡಿ ಇಡಂತ ಹೇಳಿದ್ದೆ ನನ್ನ ವೆನಿಟಿ ಬ್ಯಾಗ್ ಒಳಗೆ, ಮತ್ತು ಅವ್ನ ಬ್ಯಾಗ್ ಒಳಗೊಂದು ಇಟ್ಕೊ ಅಂತ ಹೇಳಿದ್ದೆ. ಅಷ್ಟು ಮಾಡಿದ್ದ. ಇವತ್ತು ಯೂನಿಫಾರ್ಮ್ ವೇರ್ ಮಾಡಿಲ್ಲ ರೀ ಇವತ್ತು ಸಾರಿದು ಸ್ಕೂಲಿಂದ, ಸಾರಿ, ಇವತ್ತು ಬೇರೆ ಸಾರಿನ ವೇರ್ ಮಾಡಿದ್ದೆ ಇವತ್ತು. ಯಾಕಂದ್ರೆ ಶುಕ್ರವಾರ ಇತ್ತಲ್ಲ ರೀ, ಅದೇನು ಯೂನಿಫಾರ್ಮ್ ಸರಿ ಅನ್ಸಂಗಿಲ್ಲ ಅಂಥೇಳಿ. ಇಷ್ಟು ಮಾಡಿ ನೆಕ್ಸ್ಟ್ ಸ್ಕೂಲಿಗೆ ಹೋದ್ವಿ ನೋಡಿರಿ, ಟಿಫನ್ ಅದು ತಿಂದು. ಇವತ್ತಿನ ನಮ್ಮ ಮನೆ ಲಕ್ಷ್ಮೀ ಪೂಜಾ ನೋಡ್ರಿ ಹಿಂಗೆ ಆಗೈತಿ. ಲಾಸ್ಟ್ ಶುಕ್ರವಾರ ಅಲ್ಲ ಇವತ್ತು, ಶ್ರಾವಣ ಶುಕ್ರವಾರ ಮುಗೀತು. ಶ್ರಾವಣ ಬರುದ ಬರುದ ಅನ್ನೋದ ಖರೆ, ಯಾವಾಗ ಮುಗಿತೈತೆ ಗೊತ್ತೇ ಆಗಂಗಿಲ್ಲ. ಅದ್ರಾಗ ಈ ವರ್ಷ 2024 ಆಗಲೇ ಅಕ್ಟೋಬರ್ ಮುಗಿದು ಸೆಪ್ಟೆಂಬರ್ ಸ್ಟಾರ್ಟ್ ಆಗತ್ತೆ ರೀ ನಾಳೆ ಅನ್ನೋಟ್ಟಿಗೆ. ಹೆಂಗೆ ಟೈಮ್ ಹೋಗುತ್ತಾ ಗೊತ್ತಾಗಂಗಿಲ್ಲ. ಸ್ಕೂಲಿಗೆ ಬಂದ್ವಿ ನೋಡ್ರಿ, ಮಕ್ಳಿಗೆ ಕ್ಲಾಸ್ ವರ್ಕ್ ಕೊಟ್ಟಿದ್ದೆ ನಾ. ಒಂದು ಸ್ವಲ್ಪ ಕೆಲಸ ಇತ್ತು, ನಾ ಅವ್ರಿಗೆ ಕ್ಲಾಸ್ ವರ್ಕ್ ಕೊಟ್ಟು ಬೋರ್ಡ್ ಮೇಲೆ ಬರೆದು ಅವರಿಗೆ ಇದ್ರೊಳಗೆ ನಿಮ್ಮ ಬುಕ್ನಾಗ ರೈಟ್ ಮಾಡ್ಕೋರಿ ಅಂತ ಹೇಳಿದ್ದೆ ನಾನು. ಹಾಗಾಗಿ ಅವರು ಎಲ್ಲನೂ ಬರ್ಕೊಳಕತ್ತಿದ್ರು. ನಾನು ಸ್ವಲ್ಪ ವರ್ಕ್ ಇತ್ತು, ವರ್ಕ್ ಮಾಡ್ಕೋತ ಕುಂತಿದ್ದೆ. ನನ್ನ ಸ್ವಲ್ಪ ಡೈರಿ ಬರೆಯೋದಿತ್ತು ರೀ, ಹಾಗಾಗಿ ನಾನು ಡೈರಿ ಬರ್ಕೋತ ಕುಂತಿದ್ದೆ. ತುಂಬ ದಿನದಿಂದ ಪೆಂಡಿಂಗ್ ಇತ್ತದು, ಅದನ್ನು ಬರಿಬೇಕಾಗಿತ್ತು. ಡೈಲಿ ಡೈರಿ ನಾವೇನು ಟೀಚ್ ಮಾಡೀವಿ, ಆಮೇಲೆ ಏನು ಹೋಮ್ವರ್ಕ್ ಕೊಟ್ಟೀವಿ ಎಲ್ಲನೂ ಬರಿಬೇಕಾಗಿತ್ತು. ಅದಕ್ಕೆ ಬುಕ್ ರೆಫರ್ ಮಾಡಿ ಬರೆಯಾಕತ್ತಿದ್ದೆ ನಾನು ಅದು.
ಬೆಳಗ್ಗಿಂದ ಸಾಯಂಕಾಲ ಹೆಂಗೆ ಹೋಗುತ್ತೆ ಗೊತ್ತಾಗಂಗಿಲ್ಲ ನೋಡ್ರಿ. ಆಗಲೇ ಸಾಯಂಕಾಲ ಆಗೇ ಬಿಡ್ತು, ಮನೆಗೆ ಹೋಗೋ ಟೈಮ್ ಆಗೇ ಬಿಡ್ತು. ನಮ್ಮ ಮಿಸ್ ಎಲ್ಲ ಮಕ್ಕಳನ್ನ ವ್ಯಾನಿಗೆ ಹತ್ಸಾಕತ್ತಿದ್ರು. ಸೆಕೆಂಡ್ ಟ್ರಿಪ್ ವ್ಯಾನ್ ಇದು. ಫಸ್ಟ್ ಟ್ರಿಪ್ ಹೋಗಿ ಬಂದಿತ್ತು, ಸೆಕೆಂಡ್ ಟ್ರಿಪ್ ಮಕ್ಕಳನ್ನ ಕರ್ಕೊಂಡು ಹೊಂಟಿದ್ರು. ಅವ್ರು ತಮ್ಮ ಸ್ಕೂಟಿ ತೊಗೊಳಕಂತ ಹೋದ್ರು ಆ ಕಡೆ. ಹೇಳಾಕತ್ತಿದ್ರು, ವಿಡಿಯೋ ಮಾಡಬೇಡ್ರಿ ಮಾಡಬೇಡ್ರಿ ಅಂತೇಳಿ. ನಮ್ಮ ಸ್ಕೂಲಿನ ಫೇವ್ರೇಟ್ ಮಿಸ್ ಅವರೆಲ್ಲ ಚಿಕ್ಕ ಮಕ್ಕಳದ್ದು. ಎಲ್ಲ ಮಕ್ಕಳು ಅವ್ರ ಸುತ್ತ ಇರ್ತಾರೆ. ನಮ್ಮ ಮದ್ವಿಗೂ ಹೊಂಟ ನೋಡ್ರಿ ಅವ್ರ ಕಡೆ. ಹಂಗಾಗಿ ಎಲ್ಲ ಮಕ್ಕಳನ್ನ ಭಾಳ ಕೇರ್ ಮಾಡ್ತಾರೆ ಅವ್ರ ಮಿಸ್. ಒಂದೆರಡು ಹುಡುಗರಂತೂ ಅವ್ರ ಫೇವ್ರೇಟ್, ಅವ್ರ ಮಕ್ಕಳಂತ ಅಂತಾರೆ ರೀ ಅವರಿಗೆ. ಎತ್ಕೊಂಡೇ ಇರ್ತಾರೆ ಅವ್ರ ಹುಡುಗರನ್ನ, ಭಾಳ ಇಷ್ಟ ಅವ್ರಿಗೆ ಮಕ್ಕಳಂತಂದ್ರೆ. ನೋಡ್ರಿ, ಎಲ್ಲ ರೆಡಿಯಾಗಿ ನಿಂತೀವಿ ಮನೆಗೆ ಹೋಗಾಕ. ಮನೆಗೆ ಹೋಗಿ ಮನೆಗೆ ಬಂದೀವ್ರಿ. ನನ್ನ ಮಗಳಲ್ಲೇ ಆಕಿದು ವ್ಯಾನ್ ಬಂತು ನಾವು ಬರೋ ಟೈಮಿಗೆನ, ನಮ್ಮ ಜೊತೆನೇ ಇಳದ್ಲಕ್ಕಿ ನಮ್ಮ ಸ್ಕೂಲ್ ಮುಂದೆ. ಆಕಿನೂ ಅವ ಜಗಳಾಡಕತ್ತಾರ ನೋಡ್ರಿ ಇಬ್ಬರು ಅಕ್ಕ ತಮ್ಮ. ಅವ್ನ ಲಂಚ್ ಬ್ಯಾಗ್ ಗಟ್ರನಾಗ ಹಾಕ್ತೀನಿ ಅಂತ ಹೇಳಾಕತ್ತಿದ್ಲು ಆಕಿ. ಮನೆ ಮುಂದೆ ನೀರು ಹರಿತಾವ, ಏನು ನೋಡಿ ಇದು ಮಾಡ್ಕೋಬ್ಯಾಡ್ರಿ. ಹಳ್ಳಿ ಎಲ್ಲ ಹಳ್ಳಿ ಅಂದ್ರೆ ಹಿಂಗೆ ನೋಡ್ರಿ. ಅಂಡರ್ ಗ್ರೌಂಡ್ ಡ್ರೈನೇಜ್ ಇರಂಗಿಲ್ಲ, ಏನಿಲ್ಲ. ನೀರೆಲ್ಲ ರೋಡಿಗೆ ನೋಡಿ. ಜಗಳ ನಡೆದಿತ್ತು ನೋಡಿ ಇಬ್ಬರದು. ಆಕಿ ಕಾಡಾಕತ್ತಿದ್ಲು, ಇವ ಅಳಾಕತ್ತಿದ್ದ ನಮ್ಮ ಹುಡುಗ. ಆಮೇಲೆ ಇಷ್ಟ ಆಯಿತು. ಮನೆಗೆ ಬಂದು ಫ್ರೆಶ್ ಆಗಿ ಮುಖ ಎಲ್ಲ ತೊಳ್ಕೊಂಡು ದೇವ್ರ ನಮಸ್ಕಾರ ಮಾಡಿ, ಇದು ಸ್ನ್ಯಾಕ್ಸ್ ತಂದಿದ್ರು ಹುಡುಗರು ಅಂಗಡಿಗೆ ಹೋಗಿ. ಸಾಯಂಕಾಲ ಕುರ್ಕುರೆ ಪ್ಯಾಕೆಟ್ ತೊಗೊಂಡು ಬಂದಿದ್ರು ಚಟ್ಪಟ ಅಂಥೇಳಿ. ಟೀ ಜೊತೆ ನನಗೊಂದೆರಡು ತಿನ್ನಕ್ಕೆ ಕೊಟ್ಟಿದ್ರು, ಲಾಸ್ಟಿಗೆ ಉಳಿಸಿದ್ರು ತಿನ್ನು ಅಂಥೇಳಿ. ನನ್ನ ಮಗಳಿದ್ದಾಳೆ ನೋಡಿರಿ, ನನ್ನನ್ನು ಬಿಟ್ಟು ಇನ್ನೂ ತಿನ್ನಂಗಿಲ್ಲ ಆಕಿ. ನೀನು ತಿನ್ನಮ್ಮ ಅಂತೇಳಿ ಉಳಿಸಿದ್ಲು, ತಿನ್ನಾಕತ್ತಿದ್ದೆ ನಾನು. ಆದರೆ ಏನೋ ನಾಲ್ಗೆಗೆ ಟೇಸ್ಟಿಂಗ್ ಪೌಡ್ರ್ ಹಾಕಿರ್ತಾರೆ ನೋಡ್ರಿ ಇದ್ರೊಳಗೆ. ನಾವು ಮಕ್ಳಿಗೆ ತಿನ್ನಬೇಡ ಅಂತ ಹೇಳ್ತೀವಿ, ಬಟ್ ನಾವು ತಿನ್ನಾಕತ್ತೀವಿ ಗಂಟ್ಲು ನೋವು ಅಂತಂದ್ರೂ. ಅದೇನೋ ಒಂಥರ ಟೇಸ್ಟ್. ವಾಯ್ಸ್ ಓವರ್ ಕೊಡೋ ಮುಂದಾಗ ನನ್ನ ಮಗ ಹಿಂದಿಂದ ಏನೋ ದಾದ ಅಂತಿರ್ತಾನಲ್ರಿ, ಅದು ಏನೋ ಮಿಸ್ಟೇಕ್ ಮಾಡ್ಕೋಬೇಡ್ರಿ, ಅವ ಕಾಡ್ತಿರ್ತಾನೆ ನನಗೆ. ಇಷ್ಟು ಹೇಳಿ ನನ್ನ ವ್ಲಾಗ್ ಮುಗಿಸ್ತಾ ಇದ್ದೀನಿ ರೀ ಇಲ್ಲದಿಗೆ ಇಷ್ಟೊತ್ತಿಗೆ. ಬಾಯ್ ಫ್ರೆಂಡ್ಸ್, ನೋಡಿ ಎಂಜಾಯ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.